দিলে দিবি না দিলে নাই তাক কামৰ মন চাইলে দিব না চাইলে না দিবি মাছে

ಕಥೆಯೆಂದರೆ 10 ಮಂತಾಯ ಅಪ್ಪ ಬಿತ್ತು ಗಾದು ತಂತ್ರ ಇಲ್ಲ ನಾನಾ ನೋಡಿದ ಜೀವನ ಇಲ್ಲಿ ಕುಯಿಪುದ ಚಕ್ಲಿಟ್ ಕೈಯಕ ನೀ ದೇಕಯಾಲ ದಿ ತರ್ತೇನ ಆಯರನ ಕ್ಯೋರೆ ಕಾರಣ ಸಿಗರೆನೇ ಇಲ್ಲ ಅದು ಧನ್ಯಮಾನ ದುತ್ತಿತೆ ಉಂಜಾ ಧುನಿಯಾಲಿ ಮೋಹ ಪೋತಿ ಪೋರಿ ಆ ನಿನಾ ಮಜಿನೋ ಜಾವ सम कीअं बलिया जाम मिल पें